ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ನಮ್ಮ ಕಿಡೋಸ್ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಲಂಚ್ ಬಾಕ್ಸ್ ಅಂದ ತಕ್ಷಣ ಫುಲ್ಲು ಟೆನ್ಷನ್, ನಾಳೆ ಏನ್ ಲಂಚ್ ಮಾಡ್ಬೇಕಪ್ಪ, ಏನ್ ಬಾಕ್ಸ್ ಹಾಕೋಣ, ಇದೇ ಬರೀ ಇವತ್ತು ಸಂಜೆಯಿಂದಾನೇ ಶುರು ಆಗ್ಬಿಡುತ್ತೆ. ಜೊತೆಗೆ ನಮ್ಮ ಭಾರತದ ಊಟದ ಶೈಲಿ ಪ್ರಕಾರ ಅನ್ನ ಇಲ್ಲದೆ ಊಟ ಕಂಪ್ಲೀಟ್ ಆಗಲ್ಲ. ಸೊ ಅಂಥವ್ರಿಗೋಸ್ಕರ ನೀವೇನಾದ್ರೂ ಲಂಚ್ ಬಾಕ್ಸ್ ಟಿಪ್ಸ್ ಹುಡುಕ್ತಿದ್ರೆ ನನ್ನಿಂದ ಒಂದಷ್ಟು ಲಂಚ್ ಬಾಕ್ಸ್ ಐಡಿಯಾ ನಿಮಗಾಗಿ. ನಾನು ಇವತ್ತಿನ ಲಂಚ್ ಬಾಕ್ಸ್ಗೆ ಚಪಾತಿ, ಆಲೂಗೆಡ್ಡೆ ಬಟಾಣಿ ಪಲ್ಯ, ಅದ್ರ ಜೊತೆಗೆ ರೈಸ್ ಐಟಮ್ ಆಗಿ ನಿಂಬೆಹಣ್ಣಿನ ಚಿತ್ರಾನ್ನ ಹಾಕಿದ್ದೀನಿ. ಸ್ವಲ್ಪ ಕ್ಯಾರೆಟ್ ಕಟ್ ಮಾಡಿ ಹಾಕಿದ್ದೀನಿ. ಇವತ್ತಿನ ಲಂಚ್ ಬಾಕ್ಸ್ಗೆ ಚಪಾತಿ, ವೆಜಿಟೇಬಲ್ ಗ್ರೇವಿ ಜೊತೆಗೆ ಬೀಟ್ರೋಟ್ ಪಲ್ಯ, ಸಿಂಪಲ್ಲಾಗಿ ಬೀಟ್ರೋಟ್ ಪಲ್ಯ, ಏನು ಮಸಾಲೆ ಹಾಕದೆ, ಜೊತೆಗೆ fried rice, vegetable fried rice ಮಾಡಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಕ್ಯಾರೆಟು ಮತ್ತು ಸೌತೆಕಾಯಿ ಹಾಕಿದ್ದೀನಿ. ಇವತ್ತಿನ ಲಂಚ್ ಬಾಕ್ಸ್ಗೆ ಚಪಾತಿ ಮತ್ತು ಬೇಯಿಸಿ ಫ್ರೈ ಮಾಡಿದಂಥ ಮೊಟ್ಟೆ ಹಾಕಿದ್ದೀನಿ. ರೈಸ್ ಆಗಿ ವಾಂಗಿಬಾತು, ಚಪಾತಿಗೆ ನಂಚ್ಕೊಳ್ಳೋಕ್ಕೆ ಹೀರೆಕಾಯಿ ಪಲ್ಯ ಮಾಡಿದ್ದೀನಿ, ಯಾವುದೇ ಮಸಾಲೆ ಹಾಕಿಲ್ಲ, ಡ್ರೈ ಪಲ್ಯ. ಅದ್ರ ಜೊತೆಗೆ ಸ್ವಲ್ಪ ಸಲಾಡ್ ಆಗಿ ಈರು ಸೌತೆಕಾಯಿ ಮತ್ತು ಕ್ಯಾರೆಟ್ ಹಾಕಿದ್ದೀನಿ. ಇವತ್ತು ಅಕ್ಕಿ ಮಸಾಲ ರೊಟ್ಟಿ, ಶಾವಿಗೆ ಉಪ್ಪಿಟ್ಟು. ಶಾವಿಗೆ ಉಪ್ಪಿಟ್ಟಿಗೆ ಸ್ವಲ್ಪ ಚಟ್ನಿ ಮಾಡಿ ಹಾಕಿದ್ದೀನಿ. ಜೊತೆಗೆ ಅಕ್ಕಿ ಮಸಾಲೆ ರೊಟ್ಟಿಗೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ, ಡ್ರೈ ಬೆಂಡೆಕಾಯಿ ಪಲ್ಯ. ಸಲಾಡ್ಗೆ ಕ್ಯಾರೆಟ್ ಇತ್ತು, ಅದನ್ನೇ ಹಾಕಿದ್ದೀನಿ. ಇವತ್ತಿನ ಊಟಕ್ಕೆ ಚಪಾತಿ ಮತ್ತು ತೊಂಡೆಕಾಯಿ ಪಲ್ಯ ಚಪಾತಿಗೆ ಹಾಕಿದ್ದೀನಿ ನೋಡಿ. ಅದ್ರ ಜೊತೆಗೆ ರೈಸ್ ಐಟಮ್ ಆಗಿ ಬಿಸಿಬೇಳೆ ಭಾತ್ ಹಾಕಿದ್ದೀನಿ. ಸಲಾಡ್ ಆಗಿ ಮೂಲಂಗಿ ಮತ್ತು ಕ್ಯಾರೆಟ್ನ ಸಣ್ಣದಾಗಿ ಹೆಚ್ಚಾಕಿದ್ದೀನಿ. ಇದು ಆಪ್ಷನಲ್, ಅವ್ರು ತಿನ್ನಂಗಿದ್ರೆ ನೀವು ಹಾಕೋಬೋದು, ಇಲ್ಲ ಅಂದರೆ ಬೇಡ.
ಇನ್ನು ಬೀಟ್ರೋಟ್ ಪಲ್ಯ ಯಾಕೋ ಬೇಡ ಬೇಡ ಅಂತಿದ್ರು, ಅದನ್ನೇ ಬೀಟ್ರೋಟ್ ಚಪಾತಿಯಾಗಿ ಮಾಡಿ ಮಧ್ಯಾಹ್ನಕ್ಕೆ ಬಸ್ಸಾರು ಮಾಡಿದ್ದೆ. ಅದರದ್ದೇ ನೋಡಿ ಬೆರಕೆ ಸೊಪ್ಪಿನ ಪಲ್ಯ ಹಾಕಿದ್ದೀನಿ, ಜೊತೆಗೆ ಟೊಮೆಟೊ ಬಾತು, ಅದ್ರ ಜೊತೆಗೆ ಮನೇಲೇ ಸೌತೆಕಾಯಿ ಇತ್ತು, ಅದನ್ನೇ ಸಲಾಡಾಗಿ ಹಾಕಿದ್ದೀನಿ. ಈ lunch box idea ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ನಮ್ಮ ಐಡಿಯಾ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, share ಮಾಡಿ. ಮುಂದಿನ ಯಾವುದೇ ಹೊಸ ವಿಡಿಯೋಗಳಿಗೋಸ್ಕರ subscribe ಮರೀದೇ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ.